ಎಂತಿಂತವ್ರು ನಿಂತು ಒಳ್ಳೊಳ್ಳೆಯವರು ಉಳ್ಳಾಡಿ ಹೋಗ್ಯಾರ. ಮಸಬಿನಾಳ ವಿದ್ಯಾ ಬರ್ತಾಳ ಬರೀ ಟೇಸ್ಕಂದ್ರ.
ಏ ಹೋಗ್ಯಾರ್ಲ.
ನಾನು ಅಂತ ಗುದ್ದ ಹೊಕ್ಕ ಉಕ್ಕಿದ ಬಂದೈತ್ ನೋಡ್ರಿ.
ಹ್ಞೂ ಹಾ ಅಪ್ಪ ದೊಡ್ಡವ.
ಗುದ್ದಿನೇನ ಇಲ್ಲಿ ಇಟ್ಟು ಮಾರಿ ಮಾಡ್ಕೊಂಡು ನಾ ಬಹಳ ದೊಡ್ಡವ, ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವನಿ?
ಆಧಾರ ಇಲ್ಲ ನಿನ್ನ ಮೊದಲ ತಳ ಸುದ್ದಿಲ್ಲ.
ಹಾ ಹಾ ಬೇಕಲ್ಲ.
ನಿನ್ನ ತಳ ಹೇಳತ್ ಹೇಳಿ ನಿನಗನ.
ಹಾ ಹಾ
ನೀರ ನಿರಾಕಾರ ಆಚೆ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದತ್ ಕೇಳಿನಿ.
ಕೇಳಿರ್ಲ.
ಮ ಹೆಂಗಿದ್ದತ್ ಕೇಳೇನ್ರಿ, ಅದನ್ನೆಲ್ಲ ಬಿಟ್ಟಾನ್ರಿ.
ಏನ್ ಹೇಳತಾನು?
ಈಗ ಬೇರೆ ತಂದಾನ್ರಿ, ಗಂಡ ಬಹಳ ದೊಡ್ಡವ.
ಹಾ ಹಾ ಗಂಡ ಬಾಳ ದೊಡ್ಡವ ಅಂತ ಹೇಳತಾನ.
ಮಾತಿಗೆ ಮಾತು ಮುರಿದು ಮಾತಾಡ್ರನ ಹಾಡ್ಕಿ.
ಹಾ ಹಾ
ಈ ಗಂಡ ಬಹಳ ದೊಡ್ಡವಂದಿ, ಗಂಡ ಇದ್ರ ಇರ್ಬೇಕು ಅಂತವ.
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಂಡತಿನ ಮತ್ಯಾವ್ರೆ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ಅಂತೇಳಿ ತಿಲ್ಲೋ ಇಡ್ಲೋ ಅನ್ನುವಂಥ ಸಿಟ್ಟು ಬರ್ತಿರ್ಬೇಕು. ಅವ ಖರೇದ ಗಂಡಪ್ಪ.
ಖರೇದ ಗಂಡ.
ಆದ್ರ ಮಹಾಭಾರತದೊಳಗ ಗಂಡನ ದಗದ ತಪ್ಪೈತಿ ಓ ತಮ್ಮ.
ಹೆಂಗ?
ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ಐದು ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರ ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
ಐದು ಮಂದಿ ಗಂಡ್ರಿದ್ರ ಖರಿ ಏನ ಬೆಂಕಿ ಹಚ್ಚುದು?
ಯಾಕ?
ತೆಳಗ ಚಂಡ್ರಂಗಿ ಕೆಳಗ ತೆನ್ ಚಂಡ ಹಾಕಿ ಕೂತರಿ. ಯಾವ ಒಬ್ಬ ಸೀರಿ ಜಗಲಾತ್ಯನ ಮಾಡ್ಕೊಂಡ ಹೆಣ್ತಿದ ಕೂಡಿದಂತ ಮಂದ್ಯಾಗ.
ಯಾಕ ಐದು ಮಂದಿ ಗಂಡಾಳ ಇದ್ರಲ್ಲ?
ಏ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿತ್ತ?
ಹಾ
ಒಬ್ಬ ಮಗರ್ರೆ ಗಂಡಗ ಚೇಕ್ ಹೋಗ್ಯಾರಿ ಅನ್ನೋ ಕಣದಾಳ ಗಂಡಗೋಡ್ರೆ.
ಎದ್ದು ಕೇಳ್ಬೇಕಲ್ಲ.
ಕೇಳು ತಾಕತ್ತು ಇದ್ದಿದ್ದಿಲ್ಲ, ಮತ್ತು ನನ್ನ ಮೆಟ್ಟಿಗೆ ಹಸ್ತು ನಂದಿ.
ಹಾ ಹೇಳಾನು.
ನೋಡು, ಇಲ್ಲಿ ಹೆಂಡತಿನ ಕಾಪಾಡೋ ದಗದಾಗಿಲ್ಲ. ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ ಹಾ
ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಿಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬ್ಯಾರೆ.
ಯಾವಾರ ಬರ್ ಫರಕೈತಿ ಒಳಗ.
ಹಾ ಹಾ
ಮೊದಲ ತಲೆಯಾಗಿರ್ಲಿ ನಿನಗೆ ನಾ ಏನು ಮಾತಾಡ್ಲಕತ್ತೀನಿ ಅನ್ನುವಂಥ ವಿಚಾರ.
ಹೌದ್ ಹೌದ್ರಿ.
ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ
ಇಲ್ಲಿ ವಾದ ನಡೆಸಿದಿ ಗಂಡ ದೊಡ್ಡವ ಅಂತೇಳಿ ಗಂಡ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ ಹಾ ಹೌದ್ ಹೌದ.
ನನ್ನ ಮೆಟ್ಟಿಗೆ ಹಸ್ತನಂತ ಹೇಳಿದಿ.
ಹಾ ಹೇಳಾನು.
ಕೌರವರ ಪಾಂಡವರ ಯುದ್ಧ ಯಾಕ ತಮ್ಮ?
ಹಾ ಹಾ ಹೆಂಗ್ರಿ?
ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾಗಿತ್ತು.
ಏನಾತ ಅವಾಗ?
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಿತ್ತು.
ಹಾ ಹಾ ಏನಾತ್ರಿ?
ಅಲ್ಲಿ ಒಂದು ದಗದಾತು.
ಏನಾತು?
ಧರ್ಮರಾಜ ಕುತ್ಕೊಂಡ ಎಲ್ಲ ಸೋತಾವ. ತನ್ನ ಮನಿ ಒಳಗಿರುವಂತ ವಸ್ತ್ರ, ವೈಡೂರ್ಯ, ಮುತ್ತ, ರತ್ನ, ಆಸ್ತಿ ಅಂತಸ್ತ, ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿಂತು ಬಿಟ್ಟ.
ಹಾ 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 ಏನಾತ ಅವಾಗ?
ದುರ್ಯೋಧನ ಸುಮ್ಮ ಕುಂಡ್ರಲಿಲ್ಲ, ಒಂದು ಮಾತಂದ.
ಏನತಾನು?
ಏ ಧರ್ಮ, ಎಲ್ಲ ಸೋತನೆ ಸೋತನೆ ಅಂತ ಹೇಳ್ತೀರಿ ಮಕ್ಕಳ್ರೆ, ನಿಮ್ಮ ಮನ್ಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ತಂದ ಅದನ್ನೊಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ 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 ಏನೈತಪ್ಪ ಅಂದಾಗ?
ಇವ್ ಒಂದು ಮಾತು ಹೇಳೇನ್ರಲ್ಲ, ನನ್ನ ಮೇಟಿಗೆ ಹಸ್ತಾನತ್ರಿ ಇವ. ಇವ್ ತಂದ ನನ್ನ ಮೇಟಿಗೆ ಹಚ್ಚಾನತ್ರಿ.
ಹ್ಞೂ ಹೇಳತಾನು.
ಏ ನೀ ಏನ ನನ್ನ ಮೇಟಿಗೆ ಹಸ್ತಿತ್ತಮ್ಮ?
ಹಾ ಹಾ
ದುರ್ಯೋಧನ ಅಂದಾಗ ಅವಾಗ ಏನು ಕೇಳ್ತಿ ಕೇಳಿ ಹಸ್ತನ ಆಟದಾಗ ಅಂದ.
ಅವಾಗ ಏನಾತು?
ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಅದಳಲ್ಲ ದ್ರೌಪದನ ತಂದು ಹಚ್ಚ ಪಗಡಿ ಆಟದೊಳಗ ಅಂದ.
ಹಾ ಹಾ ಅವಾಗ
ಮಾಡ್ಕೊಂಡ ಹೆಂಡ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಸದ್ಯ ಅಂದ್ರೆ ಮಾಡ್ತಿ ಅಂದ್ರ ನೀ ಹೆಂಗ ನನ್ನ ಮೇಟಿಗೆ ಹಸ್ತೀವಿ ಹೊತ್ತೊಂಡು ತನಕ?
ಹಾ ನೀರೇ ಹೆಂಗ ದೊಡ್ಡವ?
ನೀರೇ ಹೆಂಗ ದೊಡ್ಡವ ಮಾಡ್ಕೊಂಡ ಹೆಂಡ್ತಿನಿ ಯಾವನ ಕೈಯಾಗರೆ ಕೊಟ್ಟ ಆಟದಾಗಿಟ್ಟು ಸೋತಿ.
ಹಾ ಹಾ ಸೋತಾನು.
ಇಲ್ಲಿ ಗಂಡ ಕಮ್ಮಿ ಅದಿ ಹೇಳಿ ಕೇಳಿ ಬೇಕಂದ್ರ ಪುರಾಣ ಲೇಖಿ ಮಹಾಭಾರತದೊಳಗೆ ಸ್ಪಷ್ಟ ಬರದತ್ತಿದನ.
ಹೌದ್ ಹೌದ. ಹಾ ಹಾ ಬರ್ದದ್ರಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ ಏನ ಗಂಡ ಅಂದ್ರ ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕುಂಕುಮ ಐತಿ, ಕೈಯಾಗ ಬಳಿ ಐತಿ.
ಕಡಿಮೆ ಅದ. ಹಾ ಹಾ
ಇವೆಲ್ಲ ಇಟ್ಟಂತ ಮಾಲಕೊಬ್ಬನ ಅದನಿ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ,
ಹಾ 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 ಹೇಳತಾನ
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂತ ನೀ ಹೇಳ್ತಿ.
ಹೇಳತಾನು.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಾಳ.
ಯಾರ?
ತಮಾಗಿನಕ ಹೇಳುದು ಮಹಾಭಾರತ, ಈಗ ಹೇಳುದು ರಾಮಾಯಣಿ.
ಹಾ ಹಾ ಹೌದ್ ಹೌದ.
ಗಂಡನ ಮಾಡ್ಕೊಳ್ಳಲ್ದ ಒಬ್ಬಾಕಿ ಮುಕ್ತಿ ಗಂಡಾಳು.
ಯಾ ಯಾರ್ರೀ?
ಪಕ್ಕಾ ಲಕ್ಷ ಕೊಟ್ಟ ರಾಮಾಯಣಿ ಓದು, ನಿನಗೆ ತಿಳಿತೈತಿ.
ಏನಾಗ್ಯದ?
ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ,
ಶಬರಿಗೆ ಲಗ್ನ ಆಗಿಲ್ಲ,
ಆಕೆಗೆ ಯಾವ ತಾಳೆ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಬಳಿ ಹಾಕಿಲ್ಲ, ಯಾವ ಕುಂಕುಮ ಹಚ್ಚಿಲ್ಲ.
ಇಲ್ಲ.
ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ. ಅಲ್ಲಿ ಯಾವ್ರೇ ಗಂಡದೇನು ನನ್ನ ಗಂಡ ಮ್ಯಾಲ ಭಗಜಂಡ.
ಹಾ ಹ್ಞೂ, ಎಲ್ಲಿ ಹೋಗ್ಯಾರಿ ಅಲ್ಲಿ ಗಂಡ್ರ?
ಎಲ್ಲಿದೀನಿ ಗಂಡ?
ಆಗ್ಬೇಕಾಗಿತ್ತಲ್ಲ ಅಲ್ಲಿ ಗಂಡ.
ಗಂಡ ಇಲ್ಲದ ಮುಕ್ತಿ ಗಂಡಾಳ ನೋಡು. ನಿನಗ ಅದಕ್ಕೆ ಹೇಳೇನಿ, ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹೌದ್ ಹೌದು.
ಮುಂದಿನ ಸಂದಿಗೆ ಬಂದ, ಏ ಅದ್ಯಾಕಾದಿತ್ತು ನಿಮ್ಮ ಶಬರಿಗೆ ಇಂಥವನ ಗಂಡ ಅದಾನು
ಹಾ ಹಾ ಇಂಥವನ ಅದಾನಂತ ಹೇಳು.
ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರೆ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ ಹಾ ಹಾ
ಮಾ ಅದ್ಯಾಕಾದಿತ್ತು ಆಕಿ ಗಂಡಿಲ್ಲ ಅಂದಿ.
ಏನಾಗ್ತದ?
ಬಸ್ ಚಾರ್ಜ್ ಕುಡುಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಕಣದಾಳ ಊರಿಗೆ ಹೋಗ್ಲಾಕ.
ಹಾ ಹಾ
ಒಂದು ವಾರ್ನಿಂಗ್ ಕೊಟ್ಟ ನಿನಗೆ ಹಾಡ್ಕಿ ಹೊತ್ತ ಹೊಂಡು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ, ಬೇಕಾದಂಗ ಬೆಳೆಸ್ಕೋತ ಬಾ.
ಹೆಂಗ ಹೆಂಗ್ರಿ? ಏ ಬಂದಾನ ಹೆಂಗ?
ನಂದು ಇದ ಉಳದೈತ್ರಿ ಅಂತ ಇಟ್ಟುಕೊಂಡು ಹೋಗಬೇಡ ಕಣದಾಳ ಊರಿಗೆ. ನಿಂದು ಕುಬಿ ಏನದಲ್ಲ ಇಂದ ತೂರ್ಕೊಂಡು ಹೋಗು, ಇಟ್ಟುಕೊಂಡು ಹೋಗಬೇಡ.
ಹಾ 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 ತೂರ್ಕೊಂಡು ಹೋಗು. ಹಾ ಹಾ
ಮಾ ಇಟ್ರೆ ಮಾತ್ರ ನಿನಗ ಗ್ಯಾರಂಟಿ ಕೊಟ್ಟು ಹೇಳ್ತನು, ತೊದಲಬಾಗಿ ಊರಾಗಿಂದ ಹೊತ್ತ ಹೊಂಡು ತನಕ
ಹೆಂಗ? ಇವನು ದೊಡ್ಡವನು ಮಾಡಗುಡಂಗಿಲ್ಲ.
ನಿಮ್ಮ ಅಪ್ಪನ ಮಾತ್ರ ದೊಡ್ಡವನು ಮಾಡಕೂಡಂಗಿಲ್ಲ. ಇಟ್ಟು ಹೇಳಿ ಕೇಳಿ ಹಾಡ್ಕಿ.
ಹಾ
ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದ ಮುಂದಿನ ಸಂದಿಗೆ ನಂದು ಎಲ್ಲ ಸುಳ್ಳು ಮಾಡು, ನಿಂದು ಕರೆ ಮಾಡ್ಕೊ ಅಂದ್ರ ಕಣದಾಳ ಲಕ್ಷ್ಮಣ.
ನೀ ದೊಡ್ಡವಾಗು. ಹೌದ್ ಹೌದ.
ತಮ್ಮ ಲಕ್ಷ್ಮಣ ಅಂತ ಹೆಸರು ಇಟ್ಟುಕೊಂಡ್ರ ನೀ ಏನ ಮಸೀಬನ ಲಕ್ಷ್ಮಣ ಆಗ್ತೀಯನ?
ಹಂಗ್ಯಾಂಗ ಆಗ್ತಾನು?
ಅವನ ಬೇರೆ ನೀನ ಬೇರೆ.
ಹಾ ಹಾ
ಅಯೋಧ್ಯದೊಳಗೆ ಹುಟ್ಟಿದವ್ರು ಯಾರ ರಾಮ ಆಗಂಗಿಲ್ಲ, ಲಂಕಾದೊಳಗೆ ಹುಟ್ಟಿದವ್ರು ಯಾರ ರಾವಣ ಆಗಂಗಿಲ್ಲ.
ಆಗಂಗಿಲ್ಲ.
ತಮ್ಮ ಲಕ್ಷ್ಮಣ ಅಂತ ಹೆಸರಿಟ್ಟುಕೊಂಡ್ರೆ ಯಾರ ಮಸಬಿನಾಳ ಲಕ್ಷ್ಮಣ ಆಗಂಗಿಲ್ಲ.
ಹಾ ಹಾ ಆಗಂಗಿಲ್ಲ.
ಅವು ಹೆಂಗೈತಿ ಗೊತ್ತೇನಾ?
ಹೆಂಗ?
ನಿನಗ ಗೊತ್ತಿಲ್ಲ ಅದರ ಸುದ್ದಿ, ನಿಂದ ದಗದ ಬೇರೆ ತಮ್ಮ.
ಇವನದಾಗದ ಹೆಂಗ್ರಿ?
ಲಕ್ಷ್ಮಣ, ನೀನು ಒಂದು ಕುಣಚಾಗಿ ನೀರಿದ್ದಂಗ, ನಾನು ಒಂದು ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹೆಂಗ್ರಿ?
ಕುಣಚಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದು ಹೋತು, ಕೆಲಸ ಇಲ್ಲ ಅಲ್ಲಿ ಅದ್ರದ.
ಹಾ ಏನಿಲ್ಲ.
ಬಾವ್ಯಾಗಿನ ಜರಿ ಹಂಗಲ್ಲ, ಎಟ್ಟು ಬಳಸ್ತಿ ಬಳಸ ಮತ್ತೆ ಹೊತ್ತು ಹೊಂಡ್ಲಕ್ಕ ಬರಿಯಾಗಿ ನಿಂದ್ರಲಕ್ಕ ಬೇಕು.
ಈ ಜರಿ ಹಂಗ ಬರೀ ಆಗ್ತದ.
ನನಗ ನಿನಗ ಜಮೀನ ಆಸ್ಮಾನ ಫರಕದ, ನಿನಗ ಏನು ಇಟ್ಟುಕೊಂಡು ಹೋಗ್ಲಕ್ಕ ಬೇಡ, ಇದು ಉಳದೈತಿ ಅನ್ಕೋ ಮಾತನ್ ಬೇಡ.
ಹಾ
ಮತ್ತು ಕಮಿಟಿ ಅವ್ರು ಬಂದು ಸ್ವತಃ ಹೇಳ್ಯಾರ ನಿನಗೆ ಟೇಜ್ ಮ್ಯಾಲ, ಗಂಡು ಹೆಣ್ಣಿನ ವಿಷಯ ತಮ್ಮ ನಿನ್ನ ಕಡೆ ತಪ್ಪು ಹೋಗೈತಿ, ಅಕ್ಕ ಕರೆಕ್ಟ್ ಹೇಳ ಬಂದ್ರೆ ರೊಕ್ಕ ಕೊಡತ್ತ.
ಏನತ? ಹಾ ಹಾ
ಅವ್ನು ರೊಕ್ಕ ಕೊಟ್ಟನ ಬಿಡ್ತಾನ ಮಾತ್ರ, ಈಗ ಬಿಡುದಿಲ್ರಿ ಅವ್ನು ಒಟ್ಟನ ಮಾತ್ರ.
ಹಾ.
ಏನು ಹೇಳತ್ತೀರೋ ತಮ್ಮ?
ಹಾ, ಏನ್ ಹೇಳತ್ತಾರಿ?
ಹ್ಞೂ ಹೇಳತ್ತೀರಿ ಏನಂತ ಹೇಳಿ.
ಎಲ್ಲ ಅಪ್ಪನ ಮಾಡ್ಯಾನ.
ಅವ ಡಪ್ಪು ಬಾರಿಸಾಡಿದ್ರ ಹೆಂಗ ಬಾರಿಸಾಡ್ಬೇಕತ್ರಿ?
ಹಾ, ಹೆಂಗತ್ತ?
ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ. ಹಂಗತ್ರಿ ಕಣದಾಳ ಲಕ್ಷ್ಮಣನ ಡಪ್ಪು ಬಾರಿಸೋದು.
ಹಾ ಹಾ
ಬರೇ ಡಪ್ಪು ಬಾರಿಸಾಡಿದ್ರ ಹೆಂಗ?
ಹೆಂಗ?
ಜಾಗದ ಮ್ಯಾಗ ಗಾಡಿ ಬ್ರೇಕ್ ಹೊಡೆದಂಗ ಆಗಿರ್ಬೇಕು.
ಹೌದ್ ಹೌದ.
ಇಲ್ಲಿ ಬ್ರೇಕ್ ಹಿಡಿತಂದ್ರ ಜಾಗದ ಮ್ಯಾಗ ಗಾಡಿ ನಿಂತಿರ್ಬೇಕು.
ಹಾ, ನಿಂತಿರ್ಬೇಕು.
ಇವ್ರ ಬ್ರೇಕ್ ಹಂಗಲ್ರಿ ಗಂಡ ಹಾಡೋರ್ದು.
ಇವ್ರ ಗಾಡಿ ಹೆಂಗ?
ಇಲ್ಲಿ ಬ್ರೇಕ್ ಹಿಡಿತಂದ್ರ ತಮ್ಮ
ಹಾ, ಎಲ್ಲಿ ಹೋಗಿ ನಿಂದಿರ್ತದ?
ಚಿಕ್ಕಲಿಗೆ ಕ್ರಾಸಕ್ ನಿಂದಿರ್ತದ್ರಿ ಗಾಡಿ.
ಹಾ ಹಾ
ಹಂಗ ಗೊಳ್ಳ ಹಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ಹೋಗುದ ಹೋಗುದು ನೋಡೋದು.
ಹಾ
ಮೊದಲ ಮುಕ್ತ ಸಮೇತ ಡಪ್ಪ ಬಾರಿಸೋದು ಕಲಿ.
ಹಾ ಹಾ ಕಲಿ.
ಎಲ್ಲರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದ್ ಹೌದು.
ಏನೇನು ಹೇಳ್ಕೊತ ಬಂದಿ
ಏನ್ ಹೇಳತಾನು?
ನೋಡು.
ಹಾ ಹಾ
ಗಾಂಡ ಅಂದ್ರ ಹಿಂಗದಾನಪ್ಪ, ಗಾಂಡ ನನ್ನಿಂದ ಗಾಂಡ ಆದ್ಯತ ನಾವ್ ಹೇಳಿವ.
ಹಾ, ಇವ್ ಬೇರೆ ಹೇಳ್ತಾನ.
ಸದಾಶಿವಮುತ್ಯ ಗಾಂಡದಾನ, ಮೂರ್ ಲೋಕದ ಅರ್ಜುನ ಗಾಂಡದಾನ, ಭೀಮ ಗಾಂಡದಾನ, ಇವರೆಲ್ಲ ಗಾಂಡ್ರದಾರಲ್ಲ ಇಲ್ಲ ಯಾರು ಹೇಳ್ಯಾರ?
ಹ್ಞೂ ಹ್ಞೂ ಹಾ
ಗಾಂಡ ದೊಡ್ಡವತ್ತ ನೀ ವಾದ ಮಾಡಿದಿ, ಗಾಂಡ ಕಮ್ಮಿ ಅಂತ ಹೇಳಿ ಹೇಳ್ಕೋತ ನಿನಗ ಅದು ಹೆಂಗ?
ವಾದ ಮಾಡ್ಯಾನು. ಹೆಂಗ?
ಬಾಯಿ ತುಂಡಿ ಅಲ್ಲ.
ಹಾ, ಹೆಂಗ್ರಿ?
ಈ ಸದಾಶಿವಮುತ್ಯ ಅಂದಾಗಲಿ, ಮೂರ್ ಲೋಕದ ಅರ್ಜುನದಾಗಲಿ, ಭೀಮಂದಾಗಲಿ, ತೋಡ ತೋಡಿ ಮಾತಿಗೆ ಮಾತು ಮುರದ ಕೊಟ್ಟ ಹೇಳಿ ಕೇಳಿ ಪುರಾಣ ಲೇಖಿ ಇಲ್ಲಿ ಕಮ್ಮಿ ಆಗಿದೆ ಅಂತ ಪುರಾಣ ಲೇಖಿ ಕೊಟ್ಟ ಹಾಡ್ಕಿ ಕೂತ್ಕೊಂಡು ಸುಮ್ಮ ಕೇಳದ್ರ ಹವಾ ನೋಡಿನ ಹೆಂಗೈತಿ.
ಹಾ ಹಾ ಏನಾಗ್ತದ? ಹಾ ಹೌದ್ ಹೌದ. ಹಾ ಹಾ
ಹರೇ ಹಾ ಬಾಡ್ಡಿ ಹಿಡದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟಾನ ಒಪ್ಪದೆ, ಯಾವ ನಿನಗ ಕೊಟ್ಟಾನ ಉಪದೇಶ?
ಯಾವ ಕೊಟ್ಟಾನ ಉಪದೇಶ, ಕೊಟ್ಟಾನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸಾಗಿ.
ಹಾಡಿಗಾತಾರೋ ದಾಸರಕ್ಕಿಂತ ಪಾಸ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ.
ಏ ದಾಸರಕ್ಕಿಂತ ಪಾಸ ಹಾಗೆ ಹಾಗೆ ಹಾಗೆ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟ ಹಮಾಲೆ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ನಿನ್ನ ಕೆಲಸ ಹಾಡುವ ಬೇಟ ಕೊಮಲೆ ಮಾಡೋದೇಸ ಹೌದೇ ಮಾಡೋದೇಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಾಡಸಿದ್ಯೋ ಧ್ಯಾಸ,
ಆಡಿವ್ಯಾಗ ಬೀಳಾವ ಎಟ್ಟ ನಡೆಸಿದ ದ್ಯಾಸ, ಮೂರು ಮಂದಿ ಎಟ್ಟ ನಡೆಸಿದ ದ್ಯಾಸ, ಎಟ್ಟ ನಡೆಸಿದ ದ್ಯಾಸ.
ಎಟ್ಟ ನಾಡಸಿದ್ಯೋ ಧ್ಯಾಸ, ಕಣದಾಳದವ್ರ ಎಟ್ಟ ನಾಡಸಿದ್ಯೋ ಧ್ಯಾಸ.
ಹಾಗೆ ಹಾಗೆ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ ಎಷ್ಟ ನಾಡಸಿದ್ಯೋ ಕಣದಾಳ ಹುಡುಗ ಎಟ್ಟ ನಾಡಸಿದ್ಯೋ, ಮಸಿಬಿನಾಳದಕ್ಕಿಗೆ ಎಟ್ಟ ನಾಡಸಿದ್ಯೋ ಧ್ಯಾಸ.
ಆಡಿವ್ಯಾಗ ಬೀಳಾವ ಎಟ್ಟ ನಡೆಸಿದ ದ್ಯಾಸ, ಎಟ್ಟ ನಡೆಸಿದ ದ್ಯಾಸ, ಎಟ್ಟ ನಡೆಸಿದ ದ್ಯಾಸ. ಹಾಗೆ ಹಾಗೆ ಹಾಗೆ.
ಹೊಂದಿಗಿ ಹೇಲೋ ಕೆರಿನ ಲೇಸ, ಊರಾಗದ ಕ್ಯಾಂಗ ಆದಿತ್ತ ಸೊಗ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಲೇಸ ಊರಾಗದ ಹ್ಯಾಂಗ ಸೊಗಸ, ಹ್ಯಾಂಗ ಸೊಗಸ.
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ ಮಲ್ಲೆ
ಮುಕಳೇನ ಬಲದ ಮಲೆಗುವಿನ ವಾಸ, ಮಲೆಗುವಿನ ವಾಸ, ಮಲೆಗುವಿನ ವಾಸ.
ಘಮ ಘಮ ಮಲ್ಲೆ ಗೋವಿನ ಘಮ ಘಮ ಮಲ್ಲೆ ಗೋವಿನ ವಾಸ.
ಹಾಗೆ ಹಾಗೆ ಹಾಗೆ.
ಕ್ಷೇತ್ರಂಬೈರೆ ಗುರುವಿನ ಉಪದೇಶ, ಕಾಳಿಗೆರೆ ಕಲಿಗೆ ಬಂಗಾರ ಕಳ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಉಪದೇಶ ಬಾಣಿಗೆ ಕಲಿಗೆ ಬಂಗಾರ ಕಳಸ, ಕಲೆಗೆ ಬಂಗಾರ ಕಳಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತನ ಅಡಿ ನುಡಿಯ ಪ್ರಾಸ.
ಪ್ರಾಸ ಹಾಗೆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿ ನುಡಿಯ.
ಹರಿ ನುಡಿಗೆ ಪ್ರಾಸ.
ಏನ್ ಹೇಳತ್ತಿರು?
ಹಾ, ಏನ್ ಹೇಳತ್ತಾರಿ?
ಮೂರ್ ಲೋಕದ ಗಂಡ ಅರ್ಜುನದಲ್ಲ, ಅವ ಮೂರ್ ಲೋಕಕ್ಕೆ ಗಂಡ ಅನಸ್ಕೊಂಡನ, ಅವ ಗಂಡ ಬೇರೆ.
ಹಾ, ಆ ಗಂಡ ಬೇರೆ.
ಬಬಲಾದಿ ಸದಾಶಿವಮೂರ್ತಿ ಅದಾನ, ಇವ್ ಗಂಡ ಬೇರೆ.
ಹಾ, ಈ ಗಂಡ ಬೇರೆ.
ಇವ್ರೆಲ್ಲ ಗಂಡ ಅದಾರ, ನನಗೂ ಗೊತ್ತೈತಿ ಓತಮ್ಮ.
ಹಾ, ಏನಾಗ್ತದ?
ಹೇಳಿ ಕೇಳಿ ಇವ್ರನ್ನ ಕಮ್ಮಿ ಮಾಡು ತಾಕತ್ತ ನನ್ನಲ್ಲಿ ಅದ.
ಹಾ, ಐತೆ ಐತ್ರಲ್ಲ.
ಈಸ್ ಬಂದವ್ರಿಗೆ ಹೊಳಿ ಭಾಳ ಈಡಲ್ಲ.
ಅಲ್ಲ ಅಲ್ಲ.
ಎಲ್ಲಿದವ ನಿನ್ನ ನಿನ್ನೆ ಹುಟ್ಟಿಂದ ಕಣ್ಣು ತೆರೆದು ಎಟ್ಟು ಮಾತಾಡ್ಲತ್ತಿದ್ಯೋ ನನ್ನ ಕಾಲಾಗಿನ ಕರ
ಹ್ಞೂ, ಏನ್ ಹೇಳತ್ತಾನು?
ಹೇಳತ್ತೇನ?
ಏನತ್ತ?
ಮೂರ್ ಲೋಕದ ಗಂಡ ಅರ್ಜುನ ದೊಡ್ಡ ಅವದಾನ, ಸದಾಶಿವಮುತ್ಯ ದೊಡ್ಡ ಅವದಾನತ್ರಿ.
ಹಾ ಹಾ
ಏ ಸದಾಶಿವಮುತ್ಯನ ಸುದ್ದಿ ಹೇಳತ್ತಿ ಹೇಳವಲ್ಲಕ ಇಲ್ಲಿ ಎಷ್ಟೋ ಮಂದಿ ಬಬಲಾದಿಗೆ ಹೋದವ್ರ.
ಏನಾಗ್ತದ?